ಹಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ NEET 2025 exam ಯಾರೆಲ್ಲ ಬರ್ದಿದ್ದೀರೋ ಅವರು ತುಂಬ ಜನ ಕಟ್ ಆಫ್ ಬಗ್ಗೆ ಕೇಳ್ತಿದ್ರಿ. ಕಟ್ ಆಫ್ ಮತ್ತೆ ಮೆಡಿಕಲ್ ಕಾಲೇಜಸ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತ. ಎಷ್ಟು semi government medical colleges availability ಇದೆ, ಟೋಟಲ್ ಆಗಿ ಕರ್ನಾಟಕಕ್ಕೆ ಎಷ್ಟು ಮೆಡಿಕಲ್ ಕಾಲೇಜ್ ಅದು ಗೌರ್ಮೆಂಟ್ ಸೀಟ್ ಅಲಾಟ್ ಮಾಡಿದ್ದಾರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಒಂದು ಗೌರ್ಮೆಂಟ್ ಸರ್ವಿಸ್ ರಿಲೇಟೆಡ್ ಇನ್ಫಾರ್ಮೇಷನ್ ಮತ್ತು ಜಾಬ್ ಇನ್ಫಾರ್ಮೇಷನ್ ಇದೇ ಚಾನಲಲ್ಲೇ ಸಿಗುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಮೊದಲನೇದಾಗಿ ಟೋಟಲ್ ಆಗಿ ನೋಡ್ಕೊಳ್ಳೋದಾದ್ರೆ NEET 2025ನ ಕರ್ನಾಟಕ ಸೀಟ್ ಬಗ್ಗೆ ಮಾತಾಡೋದಾದ್ರೆ ಗೂಗಲ್ನಲ್ಲಿ ಶೋ ಮಾಡ್ತಿರುವಂಥದ್ದು 12,545 MBBS seats ಇದೆ ಅಂತಾನೆ ಹೇಳ್ಬೋದು. ಸೊ ಟೋಟಲ್ ಆಗಿ ಕರ್ನಾಟಕದಲ್ಲಿ ಗೌರ್ಮೆಂಟ್ ಅಲಾಟ್ ಮಾಡಿರುವಂಥ ಒಂದು ಸೀಟ್ಸ್ಗಳು. ಸೊ ಇದರಲ್ಲಿ ಏನು ಗೌರ್ಮೆಂಟ್ ಸೀಟ್ಸ್ಗಳು ಬಂದ್ಬಿಟ್ಟು 3,750 ಸೀಟ್ಸ್ ಅಂತಾನೆ ಹೇಳ್ಬಹುದು. ಸೊ ಅದರಲ್ಲಿ 44 ಪ್ರೈವೇಟ್ ಗೌರ್ಮೆಂಟ್ ಸೀಟ್ಸ್ಗಳಿದಾವೆ. ಸೊ ಅದಕ್ಕೆ ಎಷ್ಟು ಸೀಟ್ನ ಅಲಾಟ್ ಮಾಡಿದ್ದಾರೆ ಅಂದ್ರೆ 7,845 ಸೀಟ್ಸ್ಗಳು ಬಂದು ಅಲಾಟ್ಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಸೆಮಿ ಗೌರ್ಮೆಂಟ್ ಮತ್ತೆ ನಿಮ್ಗೆ ಇಲ್ಲಿ ಮ್ಯಾನೇಜ್ಮೆಂಟ್ ಕೋರ್ಸ್ ಅಂತ ಹೇಳ್ಬಿಟ್ಟು ಅರ್ಧ ಭಾಗ ಅದಕ್ಕೆ ಹೋಗ್ಬಿಡುತ್ತೆ. ಸೊ ಇವಾಗ ಗೌರ್ಮೆಂಟ್ ಸೀಟ್ಸ್ಗಳೆಲ್ಲ ಕೂಡ ಈ ವರ್ಷದ ಹೈಕ್ ನೋಡ್ಕೊಳ್ಳೋದಾದ್ರೆ ಟೋಟಲ್ ಆಗಿ ನಮ್ಗೆ ಇಲ್ಲಿ ಸೆಮಿ ಗೌರ್ಮೆಂಟ್ ಬರುವಂತದ್ದು 8,000 ಸೀಟ್ಸು ಫೈನಲ್ ಅಂತಾನೆ ಹೇಳ್ಬೋದು ಕರ್ನಾಟಕಕ್ಕೆ. ಸೊ ಇವಾಗ ಒಂದು ಅನಲೈಸ್ ಮಾಡೋಣಂತೆ. 8,000 ಸೀಟ್ಸ್ಗೂ ಕೂಡ ಮತ್ತೆ 2,000 ಪರ್ಫೆಕ್ಟ್ ಆಗಿರುವಂತ ಒಂದು ಸೀಟಿಗೆ ಎಷ್ಟು ಜನ ಗೌರ್ಮೆಂಟ್ ನಲ್ಲಿ ಅಲಾಟ್ಮೆಂಟ್ ತಗೊಂತಾರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜು ಅಂತ ಹೇಳಿ ಕಟ್ ಆಫ್ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೀನಿ. ಸೊ ಮೊದಲನೇದಾಗಿ ಸೆಮಿ ಗೌರ್ಮೆಂಟ್ ಸೀಟ್ಸ್ಗಳು ಬಂದ್ಬಿಟ್ಟು 8,000 ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಫೈನಲ್ ಆಗಿ ಹೇಳಿದ್ದೆ. ಇವಾಗ 8,000 ಸೀಟ್ಸ್ಗೆ ಕ್ಯಾಲ್ಕುಲೇಷನ್ ಮಾಡಿದ್ರೆ ಈ ವರ್ಷ ಆಲ್ಮೋಸ್ಟ್ ಕರ್ನಾಟಕದಲ್ಲಿ 1,40,000 ಸ್ಟೂಡೆಂಟ್ಸ್ಗಳು ಬಂದ್ಬಿಟ್ಟು ನೀಟ್ ಎಕ್ಸಾಮ್ಸ್ನ ಬರ್ದಿದ್ದಾರೆ. ಸೊ ಇದರಲ್ಲಿ 1,40,000 ಡಿವೈಡೆಡ್ ಬೈ 8,000 ಮಾಡಿದ್ರೆ ಆಲ್ಮೋಸ್ಟ್ 17.5% ಬರುತ್ತೆ. ಅಂದ್ರೆ 18 ಜನ ಅಂತ ತಗೊಳ್ಳಿ. ಸೊ ನಾವಿಲ್ಲಿ 17.5% ಮಾಡೋಣಂತೆ. ಸೊ 17ರಿಂದ 18 ಜನ ಬರ್ತಾರೆ ಅಂತಾನೆ ಹೇಳ್ಬೋದು. ಯಾವ್ದ್ರಲ್ಲಿ ಸೀಟ್ಸ್ಗಳು ಬಂದು 8,000 ಇದೆ, 1,40,000 ಜನ ಬರ್ತಿದ್ದಾರೆ. 18 ಜನಕ್ಕೆ ಮಾತ್ರ ಆಪ್ಷನ್ ಇದೆ ಇಲ್ಲಿ. ಸೊ ಅದೇ ತರನೇ ನಿಮ್ಗೆ ಇಲ್ಲಿ 2,000 ಸ್ಟೂಡೆಂಟ್ಸ್ಗಳಿಗೆ ತಗೊಳ್ಳೋದಾದ್ರೆ ಮೇಜರ್ ಆಗಿ 2,000 ಇಂಟು 17.5% ತಗೊಂಡ್ರೆ 114 ಜನ ಬರ್ತಾರೆ. ಆಲ್ಮೋಸ್ಟ್ ನಾವಿಲ್ಲಿ ಅಪ್ರಾಕ್ಸಿಮೇಟ್ ಹೇಳೋದಾದ್ರೆ 120 ಜನ ಬಂದ್ಬಿಟ್ಟು ಸೆಮಿ ಗೌರ್ಮೆಂಟ್ ಅಂಡರ್ನಲ್ಲಿ ಸೀಟ್ಸ್ಗಳನ್ನ ಅಲಾಟ್ಮೆಂಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇವೆಲ್ಲನೂ ಕೂಡ ಪಕ್ಕಕ್ಕಿಟ್ರೆ ಫೈನಲ್ ಆಗಿ ಈ ಸತಿ ಎಷ್ಟು ಕಟ್ ಆಫ್ ಆಗುತ್ತೆ MBBSಗೆ ಅಂತ ಹೇಳೋದಾದ್ರೆ, ಡೇಟಾ ಪ್ರಕಾರ ಹೇಳೋದಾದ್ರೆ 550 ಬಂದ್ಬಿಟ್ಟು ನಿಮ್ಗಿಲ್ಲಿ ಫೈನಲ್ ಕಟ್ ಆಫ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೆ. ಈ ದಿನ ಕನ್ಫರ್ಮೇಶನ್ ಇಲ್ಲ, ಎಕ್ಸ್ಪೆಕ್ಟೆಡ್ ಡೇಟ್ ಅಂತಾನೆ ಹೇಳ್ಬೋದು 550 ಅನ್ನುವಂಥದ್ದು. ಮತ್ತೆ ಇನ್ನೊಂದು ವಿಷಯ ಹೇಳಬೇಕಾಗಿತ್ತು, ಇವಾಗ ಪ್ರೈವೇಟ್ ಕಾಲೇಜಸ್ಗಳು ಬಂದು, ಪ್ರೈವೇಟ್ ಮೆಡಿಕಲ್ ಕಾಲೇಜಸ್ ಬಂದು ಏನೋ ಗೌರ್ಮೆಂಟ್ಗೆ ಅಪ್ರೋಚ್ ಮಾಡ್ತಿದೆ ಫೀಸ್ನ ಹೈಕ್ ಮಾಡಿ ಹೈಕ್ ಮಾಡಿ ಅಂತ ಹೇಳಿ. ಆಕ್ಚುಲ್ ಆಗಿ ವರ್ಷನೂ ಕೂಡ ಇದೇ ವಿಷಯಕ್ಕೆನೆ ಗೌರ್ಮೆಂಟ್ ಸ್ವಲ್ಪ ಫೀಸ್ನ ಹೈಕ್ ಮಾಡಿತ್ತು. ಬಟ್ ಈ ಸತಿನೂ ಕೂಡ ಎಲ್ಲ ಕಾಲೇಜಸ್ಗಳು ಬಂದು ಮೆಡಿಕಲ್ ಸೀಟ್ನ, ಅಂದ್ರೆ ಇವಾಗ ಫೀಸ್ಗಳು ಬಂದು ಅಲಾಟ್ಕೇಟ್ ಮಾಡಿರ್ತಾರೆ ನೋಡಿ, ಸೊ ಅದನ್ನ ಹೈಕ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಗೌರ್ಮೆಂಟ್ ಇದಕ್ಕೆ ಸ್ಪಷ್ಟವಾಗಿ ಹೇಳಿದೆ, ಯಾವುದೇ ಕಾರಣಕ್ಕೂ ಈ ಸತಿ ಫೀಸ್ ಹೈ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇನ್ನ ಏನಾರ ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಪ್ರತಿಯೊಂದು ಇನ್ಫಾರ್ಮೇಶನ್ ಕೂಡ ಇದೇ ಚಾನಲ್ ಸಿಗುತ್ತೆ ನಿಮಗೆ. ಎಲ್ಲರಿಗೂ ಕೂಡ ಆಲ್ the best. Jai Hind.